ಕೆಲವರಿಗೆ ಈಗ ಹೇಳಿದ ವಿಚಾರ ಈಗ ತಲೆಯಲ್ಲಿರಲ್ಲ. ಮರೆವು ಅನ್ನುವಂಥದ್ದು ಒಂದು ಕಾಯಿಲೆಯಾಗಿ ಬಿಟ್ಟಿದೆ. ಸಣ್ಣ ಪುಟ್ಟ ವಿಚಾರಗಳು ಆಗಿಂದಾಗಲೇ ಮರೆತು ಹೋಗುತ್ತದೆ. ಇದಕ್ಕೆ ಬೆಸ್ಟ್ ಟಿಪ್ಸ್ ಇವತ್ತು ನಾವು ಹೇಳ್ತೇವೆ, ಕೇಳಿ. ಹೊಸ ಭಾಷೆಯನ್ನ ಕಲಿಯಿರಿ. ಹೌದು, ಮೊದಲನೇದಾಗಿ ಹೊಸ ಭಾಷೆಯನ್ನ ಕಲಿಯುವುದು ಮೆದುಳಿಗೆ ಹಲವಾರು ರೀತಿಯ ಪ್ರಯೋಜನಗಳನ್ನ ನೀಡುತ್ತದೆ. ಇದು ಅರಿವಿನ ಕಾರ್ಯಗಳನ್ನ ಸುಧಾರಣೆ ಮಾಡುತ್ತದೆ, ಜ್ಞಾಪಕ ಶಕ್ತಿಯನ್ನ ವೃದ್ಧಿಸುತ್ತದೆ ಮತ್ತು ಸಮಸ್ಯೆ ಪರಿಹರಿಸುವ ಕೌಶಲ್ಯವನ್ನ ಕೂಡ ಹೆಚ್ಚು ಮಾಡುತ್ತದೆ. ಇನ್ನು ಓದುವ ಹವ್ಯಾಸವನ್ನ ರೂಢಿಸಿಕೊಳ್ಳಿ. ಜೊತೆಗೆ ನೋಟ್ಸ್ ಮಾಡಿಕೊಳ್ಳುವುದು ಕೂಡ ಒಳ್ಳೆಯದು. ಇದರ ಮುಖೇನವಾಗಿ ಬ್ರೈನಿಗೆ ಕೆಲಸ ಕೊಟ್ಟಂತಾಗುತ್ತದೆ. ಈ ವಿಧಾನವು ನಿಮ್ಮ ಗಮನವನ್ನ ತೀಕ್ಷ್ಣಗೊಳಿಸುತ್ತದೆ, ಗ್ರಹಿಕೆಯನ್ನ ಹೆಚ್ಚು ಮಾಡುತ್ತದೆ ಮತ್ತು ನೆನಪಿನ ಧಾರಣವನ್ನ ಕೂಡ ಸುಧಾರಣೆ ಮಾಡುತ್ತದೆ. ಇನ್ನು ಉಸಿರಾಟಕ್ಕೆ ಸಂಬಂಧಿಸಿದ ಧ್ಯಾನ ಮಾಡುವುದು ಕೂಡ ನೆನಪಿನ ಶಕ್ತಿಗೆ ಸಹಕಾರಿ. ಫ್ರೀ ಆಗಿರುವಾಗ ಆನ್ಲೈನ್ ಚೆಸ್ ಆಡುವುದು ಕೂಡ ಸಮಗ್ರ ರೀತಿಯ ಮಾನಸಿಕ ವ್ಯಾಯಾಮವನ್ನ ಒದಗಿಸುತ್ತದೆ. ಇನ್ನು ಪದಬಂಧ, ಸುಡುಕೋದಂತಹ ಚಟುವಟಿಕೆಗಳನ್ನ ಮಾಡೋದ್ರಿಂದ ಕೂಡ ಬ್ರೈನ್ ಶಾರ್ಪ್ ಆಗಿರುತ್ತದೆ. ಅದೆಷ್ಟೇ ಒತ್ತಡವಿದ್ದರೂ ದಿನದಲ್ಲಿ ಈ ಎಲ್ಲಾ ಕ್ರಿಯೆಗಳು ಅಲ್ಲವಾದರೂ ಒಂದಲ್ಲ ಒಂದು ಹವ್ಯಾಸವನ್ನ ರೂಢಿ ಮಾಡಿಕೊಂಡರೆ ನೆನಪಿನ ಶಕ್ತಿಯನ್ನ ಕ್ರಮೇಣವಾಗಿ ವೃದ್ಧಿಸಬಹುದು.